ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಶರಣ ಆದಯ್ಯರ ವಚನ ಹೀಗಿದೆ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗವು ಬೇರಿಲ್ಲ ಕಾಣಿರೋ. ಈ ವಚನದ ಸಾರ ಹೀಗಿದೆ. ದೇಹದ ಮೇಲಿನ ವ್ಯಾಮೋಹ ಬಿಟ್ಟವರು, ಮನಸ್ಸಿನಲ್ಲಿರುವ ಅಹಂಕಾರವನ್ನು ತೊರೆದವರು, ಪ್ರಾಣದ ಬಗ್ಗೆ ಭೀತಿ ಇಲ್ಲದವರು, ಚಿತ್ತದಲ್ಲಿ ಆಸೆ ಆಮಿಷಗಳಿಲ್ಲದವರು, ವಿಷಯ ಸುಖಕ್ಕೆ ಆಸೆ ಪಡದವರು, ಆಕಾಶದಂತೆ ಪರಿಶುದ್ಧ ಭಾವವುಳ್ಳವರು, ಶಿವಜ್ಞಾನವನ್ನು ಪಡೆದು ಸದಾ ಪರಮಾನಂದದಲ್ಲಿ ಓಲಾಡುವವರು ಸಾಕ್ಷಾತ್ ಭಗವದ್ರೂಪಿಗಳು. ದೇವರು ಮತ್ತು ಅವರು ಬೇರೆ ಬೇರೆ ಅಲ್ಲ ಎಂಬ ಆದಯ್ಯನವರ ಭಾವ ಅವರ ಈ ವಚನದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮ್ಮ ಸ್ವಭಾವ ನೀರಿನಂತೆ ಇರಬೇಕು. ವ್ಯಕ್ತಿತ್ವ ಕಾಪಾಡಿಕೊಂಡು ಯಾವುದೇ ಸ್ಥಳದಲ್ಲಿದ್ದರೂ ಅಲ್ಲಿಗೆ ಹೊಂದಿಕೊಳ್ಳಬೇಕು. ಹೃದಯಪೂರ್ವಕವಾಗಿ ಆರಂಭಿಸಿದ ಕೆಲಸಕ್ಕೆ ಜಯ ಎಂದಿಗೂ ನಿಶ್ಚಿತವಾಗಿರುತ್ತದೆ. ಒಳ್ಳೆಯ ಸಂಕಲ್ಪದಿಂದ ನಿರೀಕ್ಷೆಗಳನ್ನಿಟ್ಟುಕೊಳ್ಳದೆ ಮಾಡುವ ಕೆಲಸಗಳಲ್ಲಿ ನಿರಾಸೆಯಾಗುವುದಿಲ್ಲ. ಶರಣು ಶರಣಾರ್ಥಿಗಳು.